ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಶ್ರೀನಿವಾಸ್. ಸ್ನೇಹಿತರೆ, ನೀವು ನೋಡಿರ್ಬೋದು, ಇವಾಗ ಎಂಜಿನಿಯರಿಂಗ್ ಆಗಲಿ ಮೆಡಿಕಲ್ ಕೋರ್ಸ್ಗಳಲ್ಲಿ ಪ್ರಾಕ್ಟಿಕಲ್ ಕೂಡ ಇರುತ್ತೆ, ಈವನ್ ಥಿಯರಿ ಕೂಡ ಇರುತ್ತೆ. ಬಟ್ ಒಂದು ವಿಚಿತ್ರ ಸಂಗತಿ ಏನಂದರೆ, ನಮ್ಮ ಕಾಮರ್ಸ್ನಲ್ಲಿ, ನಮ್ಮದು ಕಾಮರ್ಸ್ ಯೂನಿವರ್ಸಿಟೀಸ್ನಲ್ಲಿ ಈ ಪ್ರಾಕ್ಟಿಕಬಲ್ ಪ್ರಾಕ್ಟಿಕಲ್ಗೆ ಯಾವುದೇ ಇಂಪಾರ್ಟೆನ್ಸು ಕೊಡ್ತಾ ಇಲ್ಲ. ಏಕೆ ಕೊಡ್ತಾ ಇಲ್ಲ ನನಗೂ ತುಂಬ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ನನ್ನ ಹತ್ರ ಸ್ಟೂಡೆಂಟ್ಸ್ ಬರ್ತಾರೆ. ನಾನು ನಾನು I am actually chartered accountant. ನಾನು ನಮ್ಮ ಆಫೀಸಲ್ಲಾಗಲಿ ನನ್ನ ಕ್ಲೈಂಟ್ಸ್ ಆಫೀಸ್ಗಳಲ್ಲಿ ವರ್ಕ್ ಮಾಡಲಿಕ್ಕೆ ಬರ್ತಾರೆ. ಸ್ವಲ್ಪ ಇಂಟರ್ವ್ಯೂಗೆ ಅಂತ ಹೇಳಿ ಅವರಿಗೆ ಇಂಟರ್ವ್ಯೂ ತೊಗೊಂಡಾಗ ಮೆಜಾರಿಟಿ ಆಫ್ the ಸ್ಟೂಡೆಂಟ್ಸ್ಗೆ ಯಾವ ಸ್ಕಿಲ್ಸ್ ರಿಕ್ವೈರ್ಡೋ ಅದೇ ಸ್ಕಿಲ್ಸ್ ಇರೋಲ್ಲ. ನೀವು ಎಂಜಿನಿಯರಿಂಗ್ ಆಗಲಿ ಮೆಡಿಕಲ್ ಆಗಲಿ, ಎಂಜಿನಿಯರಿಂಗ್ನಲ್ಲಿ ಎಷ್ಟೊಂದು ಸ್ಟ್ರೀಮ್ಸ್ ಇದೆ. ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಸಿವಿಲ್ ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು. ಸೆವೆಂತ್ ಆ್ಯಂಡ್ ಏಯ್ತ್ ಸೆಮಿಸ್ಟರ್ಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರಿಗೆ ಪ್ರಾಕ್ಟಿಕಲ್ ಆಗಿ ಎಸ್ಟಾಬ್ಲಿಷ್ಮೆಂಟಿಗೆ ಕಳಿಸ್ಕೊಡ್ತಾರೆ ಅಪ್ರೆಂಟಿಸ್ ಥರ. ಬಟ್ ಅದೇ ಈವನ್ ಮೆಡಿಕಲ್ ಕೂಡ ಅಷ್ಟೇ, ಹಾಸ್ಪಿಟಲ್ಸ್ಗೆ ಕಳಿಸ್ತಾರೆ. ಆ ಥರ ಸಿಸ್ಟಮು ನಮ್ಮ ಇಂಡಿಯಾದಲ್ಲಿ ಕಾಮರ್ಸ್ಗೆ ಇಲ್ಲ. ಸೊ ಆ ಇಲ್ಲ ಅನ್ನೋ ಒಂದು ಸ್ಕಿಲ್ ಏನಿದೆಯೋ ಅದ್ರ ಬೇಸಿಸ್ ಮೇಲೇ ನಾನೀಗ ವಿಡಿಯೋ ಮಾಡ್ತಾ ಇರೋದು. ಒಬ್ಬ ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಏನೇನು ಸ್ಕಿಲ್ಸ್ ಬೇಕು ಅಂತ ತುಂಬ ಇಂಪಾರ್ಟೆಂಟು. ಆ ಸ್ಕಿಲ್ಸ್ಗಳು ಏನೇನು ಅಂತ ಹೇಳಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಇವಾಗ ನೀವು ಸ್ಟಡೀಸಲ್ಲಿ ಎಷ್ಟೇ ಜೋರಿರ್ಬೋದು. ಇವಾಗ ನನ್ನ ಹತ್ರ ತುಂಬ ಜನ ಸ್ಟೂಡೆಂಟ್ಸ್ ತಮ್ಮ ಎಜುಕೇಷನ್ ಮುಗಿಸ್ಕೊಂಡು ಜಾಬ್ಗೆ ಅಂತ ಬರ್ತಾರೆ. ಈ ಒಂದು ರ್ಯಾಂಕ್ ಕೂಡ ಬಂದಿರ್ತಾರೆ ಎಷ್ಟೊಂದು ಜನ. ನಮಗೆ ಜಾಬ್ ಬೇಕು ಅಂದಮೇಲೆ ನಮಗೆ ಬೇಕಾಗಿದ್ದ ಸ್ಕಿಲ್ಲು ನಿಮ್ಮ ಹತ್ರ ಇರಬೇಕು. ಇವಾಗ ನಾನು ಕಂಪ್ಯೂಟ್ರಲ್ಲಿ ಡಾಕ್ಯುಮೆಂಟ್ಸ್ ಕೊಟ್ಟು ಬುಕ್ಸ್ ಆಫ್ ಅಕೌಂಟ್ಸ್ನ ರೆಡಿ ಮಾಡಿಕೊಡು ಅಂತ ಹೇಳಿದರೆ you should be able to do it. Otherwise otherwise ನೀವೇನಾಗುತ್ತೆ ಅಂತ ಹೇಳಿದರೆ, ಆ್ಯಸ್ ಎ ಮತ್ತೆ ಟ್ರೈನಿ ಅಂತ ಹೋಗಬೇಕಾಗುತ್ತೆ. ನಂತರ you have to acquire that knowledge and then you have to start your career. ಅದು ತುಂಬ ಕಷ್ಟ ಆಗುತ್ತೆ. ಸೊ ಈ ಕ್ವಶನ್ ಏನಪ್ಪಾ ಅಂತ ಅಂದರೆ, ಯಾವ್ಯಾವ ಸ್ಕಿಲ್ಸು ಕಾಮರ್ಸ್ ಸ್ಟೂಡೆಂಟ್ಸಿಗೆ ಇರಲೇಬೇಕು. ಯಾಕೆಂದರೆ ಪ್ರಾಕ್ಟಿಕಲ್ ಆಗಿ ಬಂದಾಗ ನಿಮಗೆ ಬುಕ್ಸ್ ನಾಲೆಡ್ಜ್ ಇರ್ಬೋದು, ಬುಕ್ಸ್ ನಾಲೆಡ್ಜು ಸ್ವಲ್ಪ ಹೆಲ್ಪ್ ಆಗುತ್ತೆ. ಬಟ್ ತುಂಬ ಇಂಪಾರ್ಟೆಂಟ್ ಅಂದರೆ ಪ್ರಾಕ್ಟಿಕಲ್ ಅಪ್ಲಿಕಬಿಲಿಟಿ. ಇವಾಗ ನೀವು ಎಂಟ್ರಿಯನ್ನು ಗೊತ್ತು, ಜರ್ನಲ್ ಎಂಟ್ರಿ ಹೇಗೆ ಪಾಸ್ ಮಾಡಬೇಕು ಅಂತ, ಹೇಗೆ ಸಾಫ್ಟ್ವೇರ್ನಲ್ಲಿ ಎಂಟ್ರಿ ಮಾಡಬೇಕು ಅದು ಕೂಡ ಇಂಪಾರ್ಟೆಂಟ್. ಮತ್ತು ಯಾವ ಡಾಕ್ಯುಮೆಂಟ್ಸ್ ನೋಡಿ ಎಂಟ್ರಿ ಮಾಡಬೇಕು ಅನ್ನೋದು ಅದು ತುಂಬಾ ಇಂಪಾರ್ಟೆಂಟ್. ಅದು ಬಂದಮೇಲೆ ಅದರ ರೆಪರ್ಕೇಶನ್ ಏನಾಗುತ್ತೆ, ಅದ್ರದ್ದು ಕಾನ್ಸಿಕ್ವೆನ್ಸಸ್ ಏನಾಗುತ್ತೆ ಅಂತ ಹೇಳಿ ತಿಳ್ಕೊಬೇಕು ಅಂತ ಹೇಳಿದರೆ ನಿಮಗೆ ಇನ್ ಡೆಪ್ತ್ ನಾಲೆಡ್ಜು ಅತ್ಯವಶ್ಯಕ. ಆ ನಾಲೆಡ್ಜ್ ಹೇಗೆ ಬರಬೇಕು ಅಂದರೆ ನಿಮಗೆ ಪ್ರಾಕ್ಟಿಕಬಿಲಿಟಿ ಅಪ್ಲಿಕೇಶನ್ಸ್ನ ನೀವು ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಂಡ್ಲೇಬೇಕು. ಆ ಸ್ಕಿಲ್ಸ್ ಯಾವ್ದ್ಯಾವುದು ಅಂದರೆ ಮೊಟ್ಟ ಮೊದಲನಾಗಿ ಕಂಪ್ಯೂಟರ್ಸ್ ನಾಲೆಡ್ಜು ಅತ್ಯವಶ್ಯಕ. ನಿಮ್ಮ ಯೂನಿವರ್ಸಿಟಿ ಕಾಲೇಜ್ಗಳಲ್ಲಿ ನಿಮಗೆ ಹೇಳ್ಕೊಡ್ತಾರೆ, ಕಂಪ್ಯೂಟರ್ಸ್ನಲ್ಲಿ ಎಕ್ಸೆಲ್ ಹೇಳ್ಕೊಡ್ತಾರೆ, ಪವರ್ ಪಾಯಿಂಟು, ವರ್ಡ್ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಟ್ಯಾಲಿ ಕೂಡ ಹೇಳ್ಕೊಟ್ರು ಹೇಳ್ಕೊಡ್ಬಹುದು. ಬಟ್ ಪ್ರಾಕ್ಟಿಕಲ್ ಆಗಿ ಹೇಗೆ ಅದನ್ನು ಅಪ್ಲೈ ಮಾಡಬೇಕು ಅನ್ನೋದು ನಿಮಗೆ ತುಂಬಾ ಇಂಪಾರ್ಟೆಂಟ್. ನಾಲೆಡ್ಜು ಎಲ್ಲರಿಗೂ ಇರುತ್ತೆ. ಇವಾಗ ಎಷ್ಟು ಕಾಂಪಿಟೇಟಿವ್ ವರ್ಲ್ಡ್ ಅಂತ ಹೇಳಿದರೆ ಅಷ್ಟು ನಾಲೆಡ್ಜು ನಾರ್ಮಲಿ ಕಾಂಪಿಟೇಷನ್ ಇರೋದ್ರಿಂದ ಎಲ್ಲರಿಗೂ ಇರುತ್ತೆ. ಬಟ್ ಯಾರು ಕ್ಲಿಕ್ ಆಗ್ತಾರೆ ಅಂತ ಹೇಳಿದರೆ ಯಾರಿಗೆ ಈ ಪ್ರಾಕ್ಟಿಕಲ್ ನಾಲೆಡ್ಜ್ ಇರುತ್ತೋ ಅವರು ಖಂಡಿತವಾಗಿ ಕ್ಲಿಕ್ ಆಗ್ತಾರೆ. ಈ ನನ್ನ ಸೀರೀಸ್ ಆಫ್ ಎಪಿಸೋಡ್ಸ್ ಬರುತ್ತೆ ಈಗ ನೆಕ್ಸ್ಟು. ಈಗ ವರ್ಲ್ಡ್ ಎಷ್ಟು ಚೇಂಜ್ ಆಗಿದೆ ಅಂದರೆ, ಮುಂಚೆ ಕಾಮರ್ಸ್ ಅಂತ ಹೇಳಿದರೆ ಲೀಸ್ಟ್ ಕನ್ಸರ್ನ್ಡ್ ಅಥವಾ ಲೀಸ್ಟ್ ಪ್ರಿಫರ್ಡ್ ಕೋರ್ಸ್ ಅಂತ ಇತ್ತು. ಇವಾಗ ಹಾಗಿಲ್ಲ. ಸಿ ಎನಲ್ಲಿ ನಾನು ನೋಡ್ತೀನಿ ಎಷ್ಟು bright students twenty two twenty three ಇಯರ್ಸ್ಗೆ chartered accountants ಆಗ್ತಾರೆ. ಸೊ ಚಾರ್ಟೆಡ್ ಅಕೌಂಟೆಂಟ್ಸಿಗೆ ಅಡ್ವಾಂಟೇಜ್ ಏನಂತ ಹೇಳಿದರೆ ಅವರು ಪ್ರಾಕ್ಟಿಕಲ್ ಎಕ್ಸ್ಪೋಸರ್ ಇರುತ್ತೆ, ಪ್ಲಸ್ ಥಿಯರಟಿಕಲ್ ಎಕ್ಸ್ಪೋಸರ್ ಇರುತ್ತೆ. ನೀವು ಮುಂದೆ ಚಾರ್ಟೆಡ್ ಅಕೌಂಟೆಂಟ್ ಆಗಲಿ, ಬೇರೆ ಎಂ ಬಿ ಎಗಾದ್ರೂ ಹೋಗಿ, ಅಥವಾ ಯಾವುದಾದ್ರೂ ಆರ್ಗನೈಸೇಷನಲ್ಲಿ ಜಾಬಿಗೆ ಅಂತ ನಾವು ಹೋದರೂ ಕೂಡ ನಿಮಗೆ ಕೆಲವೊಂದು ಸ್ಕಿಲ್ಸು ತುಂಬ ಇಂಪಾರ್ಟೆಂಟು ಪ್ರಾಕ್ಟಿಕಲ್ ಆಗಿ. ಆ ಪ್ರಾಕ್ಟಿಕಲ್ಸ್ ಏನು ಅಂತ ಹೇಳಿದರೆ, ನೀವು ಎಕ್ಸೆಲ್ ಏನೋ ಕಲ್ತಿರ್ತೀರಾ, ಆ ಎಕ್ಸೆಲ್ ಟೂಲ್ಸ್ನ ಹೇಗೆ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡೋದು ಹೇಗೆ, ಅದು ಇಂಪಾರ್ಟೆಂಟು. ಆ ಸ್ಕಿಲ್ಸ್ನ ನಾನು ಖಂಡಿತವಾಗಿಯೂ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಖಂಡಿತ ಒನ್ ಬೈ ಒನ್ ಹೇಳ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ನಿಮ್ಮ ಕಮ್ಯುನಿಕೇಷನ್ಗೆ ಆಬ್ವಿಯಸ್ಲಿ ಎಮ್ ಎಸ್ ವರ್ಡ್ ಬೇಕು, ಅದ್ರ ಬಗ್ಗೆ ನೋ ಡೌಟ್ ನೀವು ಕಲ್ತಿರ್ತೀರಾ, ಅಷ್ಟು ನಾಲೆಡ್ಜು ಸಾಕು. ಇವನ್ ಪ್ರೆಸೆಂಟೇಷನ್ಗೆ ನಿಮ್ಮದು ಪವರ್ ಪಾಯಿಂಟ್ ಇರುತ್ತೆ, ಅದು ಕೂಡ ಸಾಕು.
ನೆಕ್ಸ್ಟ್ ಟ್ಯಾಲಿ. ಟ್ಯಾಲಿ ಬಂದಾಗ ನಾನು ಟ್ಯಾಲಿ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾರೆ. ನಾನು ಟ್ಯಾಲಿ ಮಾಡ್ಕೊಂಡಿದ್ಮೇಲೆ ಇವಾಗ ಒಂದು ಆರ್ಗನೈಸೇಷನ್ ಕಳಿಸ್ತೀವಿ. ಆರ್ಗನೈಸೇಷನಲ್ಲಿ ಪಾಸ್ಬುಕ್ ಕೊಡ್ತಾರೆ, ಸೇಲ್ಸ್ ಬಿಲ್ ಕೊಡ್ತಾರೆ, ಪರ್ಚೇಸ್ ಬಿಲ್ಸ್ ಕೊಡ್ತಾರೆ, ಮತ್ತು ವೋಚರ್ಸ್ ಕೊಡ್ತಾರೆ. ನೀವು ಅಕೌಂಟ್ ಸ್ಟಾರ್ಟ್ ಮಾಡಿ ಅಂತಾರೆ. ಅಲ್ಲಿ ಯಾರು ನಿಮಗೆ ಹೇಳ್ಕೊಡೋರಿಲ್ಲ ಅಂತ ಹೇಳಿದರೆ it's very difficult for you to manage the issue. ಆ ಸ್ಕಿಲ್ಸ್ ಇದೆ ಅಲ್ಲ, ಆ ಟೆಕ್ನಿಕ್ಸು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒನ್ ಬೈ ಒನ್ ಟ್ಯಾಲಿನಲ್ಲಿ ಏನು ನಾಲೆಡ್ಜು ವೆರಿ ವೆರಿ ಇಂಪಾರ್ಟೆಂಟ್. ಟ್ಯಾಲಿಯನ್ನು ಕಲ್ತಿರ್ತೀರಾ, ಆದರೆ ಟ್ಯಾಲಿನ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡೋದು ಹೇಗೆ, ಎಕ್ಸೆಲ್ ಕಲ್ತಿರ್ತೀರಾ, ಎಕ್ಸೆಲ್ನಲ್ಲಿ ಯಾವ ಟೂಲ್ಸ್ ಕಲ್ತ್ರೆ ನೀವು ಅತ್ಯಂತ ವೇಗವಾಗಿ ಅತ್ಯಂತ ಅಕ್ಯುರೇಟ್ ಆಗಿ ರಿಕ್ವೈರ್ಡ್ ನಾಲೆಡ್ಜ್ ಕಲಿಯೋದು ಏನು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಇದೆಲ್ಲಕ್ಕಿಂತ ಮೀರಿ ಇವಾಗಿನ ವರ್ಲ್ಡಲ್ಲಿ ಅತ್ಯವಶ್ಯಕವಾಗಿ ರಿಕ್ವೈರ್ಮೆಂಟ್ ಯಾವುದಿದೆಯಪ್ಪ ಅಂತ ಹೇಳಿದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ನೀವು ಅನ್ಕೋಬೋದು ಅದು ಸೈನ್ಸ್ ಸ್ಟ್ರೀಮ್ನಲ್ಲಿ ಬರೋ, ಅದೇ ಇಂಜಿನಿಯರಿಂಗಿಗೆ ಸೀಮಿತವಾಗಿದೆ ಹಾಗೆ ಹೀಗೆ ಅಂತ. ನೋ ನೋ ನೋ, ಅಬ್ಸಲ್ಯೂಟ್ಲಿ ಅವ್ರಿಗೆ ಎಷ್ಟು ಇಂಪಾರ್ಟೆಂಟು, ಎಂಜಿನಿಯರ್ಸಿಗೆ ಎಷ್ಟು ಇಂಪಾರ್ಟೆಂಟು, ಮೆಡಿಕಲ್ ಸ್ಟೂಡೆಂಟ್ಸಿಗೆ ಎಷ್ಟು ಇಂಪಾರ್ಟೆಂಟು, ಮತ್ತು ಬೇರೆ ಫೀಲ್ಡ್ನಲ್ಲಿ ಎಷ್ಟು ಇಂಪಾರ್ಟೆಂಟು, ಅದಕ್ಕಿಂತ ಹೆಚ್ಚು ಇಂಪಾರ್ಟೆನ್ಸ್ ಇರೋದು ಕಾಮರ್ಸ್ ಸ್ಟೂಡೆಂಟ್ಸಿಗೆ. ಬರ್ತ್ಕೊಳ್ಳಿ, ಇದು ಬರ್ದಿಟ್ಕೊಳ್ಳಿ. ಯಾಕೆಂದರೆ ಪ್ರಾಕ್ಟಿಕಲ್ ಆಗಿ ವರ್ಕ್ ಮಾಡುವಾಗ ನಿಮ್ಮದು ಎಫಿಷಿಯನ್ಸಿ ಇನ್ಕ್ರೀಸ್ ಆಗಬೇಕು. ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಒಂದ್ಸರಿ ನೀವು ಡೆಫಿನೆಟಾಗಿ ರಿಯಲೈಸ್ ಮಾಡ್ಕೊತೀರಾ. ನೆಕ್ಸ್ಟು ಇನ್ನೊಂದು ಫೈವ್ ಟು ಸಿಕ್ಸ್ ಇಯರ್ಸಲ್ಲಿ ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸ್ಕಿಲ್ ಇಲ್ಲದೆ ಇದ್ದರೆ ಯಾವ ಕಡೆನೂ ಜಾಬ್ ಸಿಗೋಲ್ಲ ಮೆಜಾರಿಟಿ ಆಫ್ the ಆರ್ಗನೈಸೇಷನ್ಸ್ನಲ್ಲಿ. ಯಾಕೆಂದರೆ ಇವಾಗ ನೀವು ವರ್ಕೇನೋ ಮಾಡ್ತೀರಾ, ವರ್ಕ್ನ ಎಷ್ಟು ಎಫಿಷಿಯೆಂಟಾಗಿ ಮಾಡಬೇಕು, ಎಷ್ಟು ಸ್ಮಾರ್ಟಾಗಿ ಮಾಡಬೇಕು, ಎಷ್ಟು ಪ್ರೆಸೆಂಟಬಲ್ ಫಾರ್ಮ್ನಲ್ಲಿ ಮಾಡಬೇಕು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ನಿಮಗೆ ಒಂದು ನಾನು ಫಾರ್ ಎಕ್ಸಾಂಪಲ್ ನೀವು ನನ್ನ ಹತ್ರ ಆಫೀಸಿಗೆ ಬರ್ತೀರಾ, ನಾನು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಕೊಡಿ ಅಂತ ಹೇಳಿದರೆ you take time, ಯಾಕೆಂದರೆ ನಿಮಗೆ ಅದು ನಾಲೆಡ್ಜ್ ಸ್ಕಿಲ್ ಇರಲ್ಲ. But if you are very familiar with the artificial intelligence A I skills ಇದ್ದರೆ ನೀವು ತ್ರೀ ಡೇಸ್ನಲ್ಲಿ ಮಾಡೋ ಒಂದು ದೊಡ್ಡ project you will be able to do it in few minutes. ಹೌದು, ಮೂವತ್ತು ನಿಮಿಷ ಒನ್ ಅವರ್ನಲ್ಲಿ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ನ you can prepare that too in a professional form. ಅದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ artificial intelligence for C A students ಅಂತಾನೆ ನಾನು ಎಪಿಸೋಡ್ ಮಾಡ್ತಾ ಇದ್ದೀನಿ. ಆ ಎಪಿಸೋಡ್ನಲ್ಲಿ each and every techniques techniques ಎಷ್ಟು ಇಂಪಾರ್ಟೆಂಟ್ ಇದೆ ಅಂದರೆ, ನಿಮಗೆ ಔಟ್ ಸ್ಮಾರ್ಟ್ ಮಾಡಿಬಿಡ್ಬೋದು ನಿಮ್ಮ ಜೊತೆಗಿರೋರಿಗೆ. ಏಕೆಂದರೆ ಅಷ್ಟು ಸ್ಕಿಲ್ಸು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಇವಾಗ ನೀವು ಎಕ್ಸೆಲ್ನಲ್ಲಿ ಫಾರ್ಮುಲಾ ಹಾಕ್ತೀರಾ, ನೀವು ಇಂಟಿಗ್ರೇಟ್ ಮಾಡಿ ಒಂದು ರಿಸಲ್ಟ್ ಅವೈಲ್ ಮಾಡ್ತೀರಾ. ನಿಮಗೆ ಎಷ್ಟು ಸಮಯದಲ್ಲಿ ಮಾಡ್ತೀರೋ ಅದ್ರ ಫ್ರ್ಯಾಕ್ಷನ್ ಆಫ್ ಮಿನಿಟ್ಸಲ್ಲಿ ನಾನು ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಮಾಡಿ ಎಕ್ಸೆಲಲ್ಲಿ ವರ್ಕ್ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ತುಂಬ ವರ್ಕ್ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಮಾಡಿ ನೀವು ಪ್ರಾಕ್ಟಿಕಲ್ ಆಗಿ ಆರ್ಗನೈಸೇಷನಲ್ಲಿ ನೀವು ವ್ಯಾಲ್ಯೂ ಆ್ಯಡೆಡ್ ಸರ್ವಿಸ್ ಕೊಡಬಹುದು. ಸೊ ಅದೆಲ್ಲ ಸ್ಕಿಲ್ಸ್ನ ನಾನು ಖಂಡಿತವಾಗಿ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಈ ಹೇಳ್ಕೊಡೋ ನಾನು ಈ ನಾಲೆಡ್ಜ್ನ ನಾನು ನಿಮ್ಮ ಹತ್ರ ಶೇರ್ ಮಾಡೋ ಉದ್ದೇಶ ಏನಪ್ಪ ಅಂತ ಅಂದರೆ, ನಾರ್ಮಲಿ ನಾನು ವೀಡಿಯೋಸ್ ಎಲ್ಲ ನೋಡ್ತಿರ್ತೀನಿ ವೀಡಿಯೋದಲ್ಲಿ, ಇದು ಯೂಟ್ಯೂಬಲ್ಲಿ, ಇಂಗ್ಲೀಷಲ್ಲಿ ಮತ್ತು ಹಿಂದಿನಲ್ಲಿ ತುಂಬಾ ನಾಲೆಜಬಲ್ ವಿಡಿಯೋಸ್ ಇದೆ. ಬಟ್ ಕನ್ನಡದಲ್ಲಿ ಕಾಮರ್ಸ್ ಸ್ಟೂಡೆಂಟ್ಸಿಗೆ especially A I related, Tally related ಕೋರ್ಸಸ್ಗಳು ಕಡಿಮೆ ಇದೆ. ಸೊ ಆದ್ದರಿಂದ ನಂದು ನೆಕ್ಸ್ಟ್ ವಿಡಿಯೋಸ್ಗಳು ನಾನು ನಿಮಗೆ ಪ್ರೆಸೆಂಟ್ ಮಾಡ್ತೀನಿ. ಆ ವಿಡಿಯೋಸ್ಗಳಲ್ಲಿ ಏನು ಅಂತ ಹೇಳಿದರೆ, ನೀವು ಅದನ್ನು ಪ್ರಾಕ್ಟಿಕಲ್ ಆಗಿ ನೋಡ್ಕೊಳ್ಳಿ first, then you work on yourselves. ಏನಾದರೂ ಇದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, I will be able to answer those queries. So next ನಾನು ತುಂಬ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಕಾಮರ್ಸ್ ಸ್ಟೂಡೆಂಟ್ಸಿಗೆ ಏನೇನು ಸ್ಕಿಲ್ಸ್ ಬೇಕು ಅಂತ ನೆಕ್ಸ್ಟ್ ವಿಡಿಯೋದಿಂದ ಸ್ಟಾರ್ಟ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ. ನಮಸ್ಕಾರ.